ನಮಸ್ತೆ. ಲಕ್ಷ್ಮೀ ಕುಬೇರ ಕುಂಚಂ ಅಥವಾ ಲಕ್ಷ್ಮೀ ಕುಬೇರ ಸೇರು ಪೂಜಾ ವಿಧಿ ಮತ್ತು ಪದ್ಧತಿಗಳು. ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಹಬ್ಬದ ಸಮಯದಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಅಥವಾ ಬಲಿಪಾಡ್ಯಮಿಯ ದಿನ ಈ ಪೂಜೆಯನ್ನು ಮಾಡಲಾಗುತ್ತೆ. ಅಥವಾ ಧನತ್ರಯೋದಶಿ, ಧನ್ವಂತರಿ, ಧನ್ತೇರಸ್ ಅನ್ನುವಂತಹ ಒಂದು ದಿನ ಈ ಪೂಜೆಯನ್ನು ಮಾಡ್ತಾರೆ. ಈ ದಿನ ಲಕ್ಷ್ಮೀದೇವಿ ಮತ್ತು ಕುಬೇರ ದೇವ ಇವರನ್ನು ಒಟ್ಟಿಗೆ ಪೂಜಿಸಿ ಮನೆಯಲ್ಲಿ ಐಶ್ವರ್ಯ, ಧನ ಸಮೃದ್ಧಿ ಬರುವಂತೆ ಪ್ರಾರ್ಥನೆ ಮಾಡುವಂಥ ವಿಧಿಯಾಗಿದೆ. ಲಕ್ಷ್ಮೀ ಕುಬೇರರ ಪೂಜಾ ವಿಧಾನ. ಮೊದಲು ಬೆಳ್ಳಿ, ತಾಮ್ರ, ಹಿತ್ತಾಳೆಯ ಒಂದು ಸೇರನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ತಾಮ್ರದ್ದು ಇರೋದ್ರಿಂದ ತಾಮ್ರದನ್ನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಚೂರೇ ಚೂರು ಜಾವಿದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಜಾವಿದ ಪುಡಿ ಒಳ್ಳೆ ಕಂಪನ್ನು ಕೊಡುತ್ತೆ, ಅದರ ಜೊತೆಗೆ ಒಂದು ಪಾಸಿಟಿವ್ ವೈಬ್ರೇಷನನ್ನು ಕೊಡುತ್ತೆ. ಅದರ ಜೊತೆಗೆ ಸ್ವಲ್ಪ ಕುಂಕುಮವನ್ನು ಹಾಕಿ ಅದರಲ್ಲಿ 2 ನಾಣ್ಯಗಳನ್ನು ಹಾಕ್ತಾಯಿದ್ದೀನಿ. ಅದಾದ ನಂತರ 5 ಬಾರಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನಂತರ ಅದರಲ್ಲಿ ಚೂರು ಅರಿಶಿಣ, ಕವಡೆ, ಕಮಲದ ಬೀಜ ಮತ್ತು 5 ಗೋಮತಿ ಚಕ್ರಗಳನ್ನು ಹಾಕ್ತಾಯಿದ್ದೀನಿ. ನಂತರ ಮತ್ತೆ 5 ಬಾರಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಪಚ್ಚ ಕರ್ಪೂರ ಒಂದು ನೋಟನ್ನು ಇಡ್ತಾಯಿದ್ದೀನಿ. ಮತ್ತೆ 5 ಬಾರಿ ಅಕ್ಕಿಯನ್ನು ಅದರಲ್ಲಿ ತುಂಬಿಸ್ತಾ ಇದ್ದೀನಿ. ಇವೆಲ್ಲ ಪವಿತ್ರವಾಗಿರುವಂಥ ವಸ್ತುಗಳಾಗಿರೋದ್ರಿಂದ ಅಕ್ಕಿಯನ್ನು ಹಾಕಬೇಕು. ನಂತರ ಬೆಳ್ಳಿಯ 2 ಕಾಲುಂಗುರಗಳನ್ನು, ನಂತರ 2 ಬಳೆಗಳನ್ನು, ಗಾಜಿನ ಬಳೆಗಳನ್ನು ಮತ್ತು 5 ಕೆಂಪು ಗುಲಗಂಜಿ, 2 ಬಿಳಿ ಗುಲಗಂಜಿ, ನಂತರ ಕರಿಮಣಿ, ಹವಳ, ಮುತ್ತು ಹಾಕಿ ಆ ಒಂದು ಸೇರನ್ನು ತುಂಬಿಸ್ತಾ ಇದ್ದೀನಿ. ನಂತರ ಅದರಲ್ಲಿ ನಮ್ಮ ಹತ್ರ ಇರುವಂತಹ ಕಾಯಿನ್ಗಳನ್ನು, ನಾಣ್ಯಗಳನ್ನು ಹಾಕಿ ತುಂಬಿಸ್ಬೇಕು. ನಂತರ ಅದನ್ನು ಪೂರ್ತಿಯಾಗಿ ನಾನು ಅಕ್ಕಿಯಿಂದ ತುಂಬಿಸಿ ಅದನ್ನು ಒಂದು ಬೆಳ್ಳಿಯ ತಟ್ಟೆಯಲ್ಲಿ ಈ ರೀತಿಯಾಗಿ 9 ಕಾಯಿನ್ಗಳನ್ನು ನಾನು ಇಡ್ತಾ ಇದ್ದೀನಿ. ಈ 9 ಕಾಯಿನ್ಗಳನ್ನು ಯಾಕೆ ಇಡಬೇಕು ಅಂದರೆ, ಕುಬೇರನ ಪೀಠದಲ್ಲಿ ಅಥವಾ ಕುಬೇರ ಯಂತ್ರದಲ್ಲಿ 21ರಿಂದ 28 ಸಂಖ್ಯೆಗಳನ್ನು ಇದು ಸೂಚಿಸೋದ್ರಿಂದ ಇದರ ಮೇಲೆ ನಾವು ಆ ಸೇರನ್ನು ಇಟ್ಟು ನಂತರ ಅದರ ಮೇಲೆ ಒಂದು ಬೆಳ್ಳಿಯ ನಾಣ್ಯವನ್ನು ಇಟ್ಟು ಒಂದು ಬಂಗಾರದ ಒಂದು ಉಂಗುರ, ಒಂದು ಮೂಗುತಿ ಮತ್ತು ಒಂದು ವಜ್ರ, ನಮ್ಮ ಶಕ್ತಿಗನುಸಾರವಾಗಿ ನಾವು ವಸ್ತುಗಳನ್ನು ಇಲ್ಲಿ ಇಡಬೇಕಾಗತ್ತೆ. ನಂತರ ಅದನ್ನು ಕೆಂಪು ಮತ್ತು ಹಳದಿ ಹೂಗಳಿಂದ ಪೂಜಿಸಬೇಕು. ಇಲ್ಲಿ ಲಕ್ಷ್ಮೀ ಮಂತ್ರ ಮತ್ತು ಕುಬೇರ ಮಂತ್ರವನ್ನು ನಾವೇನು ಮಾಡಬೇಕು, ಪಠಿಸಬೇಕಾಗತ್ತೆ. ಲಕ್ಷ್ಮೀ ಮಂತ್ರವಾಗಿರುವಂಥ ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಕುಬೇರನ ಮಂತ್ರವಾಗಿರುವಂಥ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿಯೇ ನಮಃ ಎಂದು 108 ಬಾರಿ ಅದನ್ನು ಪಠಿಸಬೇಕು. ಅದಾದ ನಂತರ ನಾವು ದೇವರಿಗೆ ದೀಪವನ್ನು ಮತ್ತು ಆರತಿಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮೀ ಕುಬೇರರಿಗೆ ತುಪ್ಪದ ದೀಪವನ್ನೇ ನಾವಿಲ್ಲಿ ಹಚ್ಚಬೇಕು. ನಾನಿಲ್ಲಿ ದೀಪವನ್ನು ಹಚ್ಚುತ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಕರ್ಪೂರವನ್ನು ದೇವರಿಗೆ ಬೆಳಗ್ತಾ ಇದ್ದೀನಿ. ಉದ್ದಿನ ಕಡ್ಡಿಯನ್ನು ಸಹ ನಾವು ಬೆಳಗಬೇಕು, ಕರ್ಪೂರವನ್ನು ಬೆಳಗಬೇಕು.
ಲಕ್ಷ್ಮೀ ದೇವಿಯ ಪೂಜೆಯಿಂದ ಧನಧಾನ್ಯ ಸಂತೋಷ ಮತ್ತು ಶಾಂತಿ ದೊರೆಯುತ್ತದೆ. ಕುಬೇರ ದೇವರನ್ನು ಪೂಜಿಸುವುದರಿಂದ ಹಣದ ಸಂಗ್ರಹ, ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ಈ ಪೂಜೆಯು ಮನೆಯಲ್ಲಿ ಸಮೃದ್ಧಿ ಮತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತದೆ. ಅದರ ಜೊತೆಗೆ ದೀಪಾವಳಿಯ ಸಮಯದಲ್ಲಿ ಮಾಡುವ ಈ ಲಕ್ಷ್ಮೀ ಕುಬೇರ ಪೂಜೆ ಅತ್ಯಂತ ಶುಭಕರವೆಂದು ಗ್ರಂಥಗಳಲ್ಲಿ ಹೇಳಲಾಗಿದೆ.
ಧನ್ಯವಾದಗಳು. See you in next video. Until stay tuned. Signing off, Suvijnana.